Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ವಾಣಿಜ್ಯ ನಗರಿಯಲ್ಲಿ flyover ಕಾಮಗಾರಿಗೆ ಪೊಲೀಸ್ ಠಾಣೆಯೇ ಅಡ್ಡಿ ಆಗ್ಬಿಟ್ಟಿದೆ. ಆಮೆಗತಿಯಲ್ಲಿ ನಡೀತಾ ಇರುವಂತಹ ಕಾಮಗಾರಿಗೆ ಪೊಲೀಸ್ ಠಾಣೆ ಅಡ್ಡಗಾಲು ಆಗಿದೆ. ಹುಬ್ಬಳ್ಳಿಯ ಉಪನಗರ ಪೊಲೀಸ್ ಠಾಣೆ ಕಟ್ಟಡದಿಂದ ಕಾಮಗಾರಿ ಕುಂಠಿತ ಆಗಿದೆ, ಆಮೆಗತಿಯಲ್ಲಿ ಸಾಗ್ತಾ ಇದೆ ಅನ್ನೋ ಆರೋಪ. ಹುಬ್ಬಳ್ಳಿಯಲ್ಲಿ 3-4 ವರ್ಷದಿಂದ ನಡೀತಾ ಇರುವಂತಹ flyover ಕಾಮಗಾರಿ ಬರೋಬ್ಬರಿ 349 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಪ್ರಾಜೆಕ್ಟ್ ನಡೀತಾ ಇದೆ. ಚೆನ್ನಮ್ಮ ವೃತ್ತದಿಂದ ಲ್ಯಾಮಿಂಗ್ಟನ್ ರಸ್ತೆಯ ಕಾಮಗಾರಿಗೆ ಅಡ್ಡಿಯಾಗಿದೆ. ಇದೇ ರಸ್ತೆಯಲ್ಲಿ ಇರುವಂತಹ ಉಪನಗರ ಪೊಲೀಸ್ ಠಾಣೆ, ಈ ಠಾಣೆಯಿಂದಾಗಿ ಕಾಮಗಾರಿ ಆಮೆಗತಿಯಲ್ಲಿ ಸಾಗ್ತಿದೆ. ಪೊಲೀಸ್ ಠಾಣೆ ನೆಲಸಮ ಮಾಡಿ flyover ಕಾಮಗಾರಿ ಮಾಡಬೇಕು. ಆದರೆ ಈವರೆಗೆ ಉಪನಗರ ಪೊಲೀಸ್ ಠಾಣೆ ಸ್ಥಳಾಂತರವೇ ಆಗಿಲ್ಲ. ಹೇಗೆ ಇಲ್ಲಿ ನೆಲಸಮ ಮಾಡೋದಕ್ಕಾಗುತ್ತೆ? ಹೀಗಾಗಿ ಕಾಮಗಾರಿ ಕುಂಠಿತವಾಗಿದೆ, ಆಮೆಗತಿಯಲ್ಲಿ ಸಾಗ್ತಾ ಇದೆ. 4-5 ವರ್ಷದಿಂದ ಕಾಮಗಾರಿ ನಡೀತಾ ಇದ್ರು ಕೂಡ ಅಲ್ಲಿಗೆ ನಿಂತಿದೆ. ಸ್ಟ್ಯಾಂಡ್ ಹಾಕೊಂಡು ಸೈಕಲ್ ಓಡಿಸೋ ಥರ ಇದೆ. ಆ ಠಾಣೆ ಸ್ಥಳಾಂತರನೂ ಆಗ್ತಾ ಇಲ್ಲ, ನೆಲಸಮ ಮಾಡೋದಕ್ಕೂ ಅವಕಾಶ ಇಲ್ಲ ಈಗ. ಹೀಗಾಗಿ ಕಾಮಗಾರಿ ಕುಂಠಿತ ಆಗ್ಬಿಟ್ಟಿದೆ. ನೋಡಿ, ಸ್ಥಳಾಂತರಕ್ಕೆ ಈಗಾಗಲೇ ಕೇಂದ್ರ ಸಚಿವ pralhad joshi ಅವರು ಸೂಚನೆ ಕೊಟ್ಟಿದ್ದಾರಂತೆ. ಸೂಚನೆ ನೀಡಿದ್ರೂ ಕೂಡ ಇಲ್ಲಿವರೆಗೂ ಸ್ಥಳಾಂತರ ಆಗಿಲ್ಲ ಉಪನಗರ ಪೊಲೀಸ್ ಠಾಣೆ. ಪೊಲೀಸ್ ಠಾಣೆಯ ಸ್ಥಳಾಂತರಕ್ಕೆ 5.32 ಕೋಟಿ ಪರಿಹಾರ ಬರಬೇಕಿದೆ. ಪರಿಹಾರ ಸಹ ನೀಡುವುದಾಗಿ ಭರವಸೆ ನೀಡಿದೆ ಕೇಂದ್ರ ಸರ್ಕಾರ. ಜಿಲ್ಲಾಡಳಿತಕ್ಕೂ ಪರಿಹಾರದ ಬಗ್ಗೆ ತಿಳಿಸಿರುವಂತ ಕಮಿಷನರ್ ಶಶಿಕುಮಾರ್, ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತ N Shashikumar ಅವರು ಮಾಹಿತಿ ಕೊಟ್ಟಿದ್ದಾರೆ. ಆದಷ್ಟು ಬೇಗ ಠಾಣೆ ಸ್ಥಳಾಂತರ ಮಾಡಲಾಗುತ್ತೆ ಅಂತ ಹೇಳಿದ್ದಾರೆ ಕಮಿಷನರ್. ಇನ್ನು ಉಪನಗರ ಪೊಲೀಸ್ ಠಾಣೆ ಮೇಲಿರುವಂತ ಮಹಿಳಾ ಪೊಲೀಸ್ ಠಾಣೆ ಅದನ್ನೂ ಸಹ ಜನರಿಗೆ ಅನುಕೂಲ ಆಗೋ ರೀತಿಯಾಗಿ ಸ್ಥಳದಲ್ಲಿ ಒಂದು ಅನುಕೂಲ ಆಗುವಂತ ಜಾಗದಲ್ಲಿ ಸ್ಥಳಾಂತರ ಮಾಡೋದಕ್ಕೆ ಅಂತ ಪ್ಲಾನ್ ಮಾಡಿದ್ದಾರೆ. ಈ ಪ್ಲಾನ್ ಎಕ್ಸಿಕ್ಯೂಟ್ ಆಗೋದು ಯಾವಾಗ, ಅದೇ ಪ್ರಶ್ನೆ.
ಸರ್ಕಾರ ಇಂಪ್ಲಿಮೆಂಟ್ ಮಾಡಬೇಕು, ರಾಜ್ಯ ಸರ್ಕಾರದ್ದೇ ಪ್ರಾಜೆಕ್ಟು ಅವ್ರು ಇಂಪ್ಲಿಮೆಂಟ್ ಮಾಡಬೇಕು. ಆದರೂ ಸಹಿತ ಜನಕ್ಕೆ ತೊಂದರೆ ಆಗಬಾರ್ದು. ನಾವು ಬಾರಿ ಬಾರಿ ಇಂಟರ್ವ್ಯೂನ್ ಆಗಿದ್ದು ನೀವು ನೋಡಿದ್ದೀರಿ. ಲ್ಯಾಂಡ್ ನೀವು ರಾಜ್ಯ ಸರ್ಕಾರದ್ದು ಮತ್ತು ಕಾರ್ಪೊರೇಷನ್ ಲ್ಯಾಂಡ್ ಎಲ್ಲಿದೆ ಅಲ್ಲಿ ನೀವು ಪರ್ಮಿಷನ್ ಕೊಡ್ರಿ. ಆ್ಯಕ್ಚುಲಿ ಕೆಲಸ ನಿಮ್ಮದು, ನಾವು ಮಾಡ್ತಾಯಿದ್ವಿ, ಆದರೂ ಕಾಂಪನ್ಸೇಷನ್ ಕೊಡ್ಬೇಕಂದ್ರೆ ಅದಕ್ಕೂ ಒಪ್ಸಿದ್ದು ನಾನು ಭಾರತ ಸರ್ಕಾರವನ್ನು. ಈಗ ಅಲ್ಲೊಂದು Police Station ಅದ, ನಾನು ಎಲ್ಲರಿಗೂ ಮಾತಾಡಿದ್ದೀನಿ ಎಲ್ಲ ಹಂತದಾಗೂ ಆ Police Station ಶಿಫ್ಟ್ ಮಾಡಿ. ಕಳೆದ 5-6 ತಿಂಗಳಿಂದ ನಡೆದ Police Station ಶಿಫ್ಟ್ ಮಾಡ್ತೀವಿ, ಇವತ್ತು ಮಾಡ್ತೀವಿ, ನಾಳೆ ಮಾಡ್ತೀವಿ, ನಾಳೆ ಮಾಡ್ತೀವಿ, ನಾಳೆ ಮಾಡ್ತೀವಿ.
ನಾವು ಆ ಕಾಂಟ್ರಾಕ್ಟರ್ಗೆ ಕರೆದು ಕೇಳಿದ್ರೆ ಆ ಕಾಂಟ್ರಾಕ್ಟರ್ ಹೇಳ್ತಾನೆ, ನನಗೆ ಅದು ಒಂದು ಬಿಡಿಸ್ಕೊಟ್ಬಿಡ್ರಿ, ನಾನು ಫುಲ್ ಒಂದೇ ಇದರಲ್ಲಿ ಮುಗಿಸ್ತೀನಿ, ಯಾಕಂದ್ರೆ ನಮ್ಮದು ಆಲ್ಮೋಸ್ಟ್ ಎಲ್ಲ ಕಡೆ ಬಾಕಿ ಕಡೆ ಪಿಲ್ಲರ್ ಹಾಕೋ ಕೆಲಸ ಮುಗಿದಿದೆ ಅಂತ. ನಾನು ಪೊಲೀಸ್ ಕಮಿಷನರ್ಗೂ ಹೇಳಿದ್ದೀನಿ, ಆನಂತರ DCಗೂ ಹೇಳಿದ್ದೀನಿ, ಒಂದು ಸರ್ತಿ ಸಂತೋಷ್ ಲಾಡ್ ಅವ್ರಿಗೂ ಹೇಳಿದ್ದೀನಿ ಇದು ಶಿಫ್ಟ್ ಮಾಡಿಸ್ರಿ ಅಂತ. ಇದು ಎಲ್ಲರೂ ಸೇರಿ ಮಾಡಬೇಕಿದೆ.
ಈ ಕಾಂಪನ್ಸೇಷನ್ ಕೊಡೋವರೆಗೂ ಶಿಫ್ಟ್ ಮಾಡಲ್ಲ ಅಂತೇನೋ ಇದು ಮಾಡಿ.
ನಾ ಯಾರ ಮೇಲೂ ನೋಡ್ರಿ, ಯಾರ್ದದು? ಫಸ್ಟ್ ಆಫ್ ಆಲ್ ಕಾಂಪನ್ಸೇಷನ್ ಕೊಡಲಿಕ್ಕೆ there is a commitment by the ಆ DPRದಾಗ ಏನು ಮಾಡಿದ್ವಿ ನಾವು, ಕಮಿಟ್ಮೆಂಟ್ ಮಾಡಿ.
ಈಗ 5 ಕೋಟಿ 32 ಲಕ್ಷ ಕಾಂಪನ್ಸೇಷನ್ ನಮಗೆ ಬರಬೇಕಾಗಿದೆ. ನಮ್ಮ ಹಂಗಾಗಿ ಆ ಕಾಂಪನ್ಸೇಷನ್ ಕೊಡಲಿಕ್ಕೆ ದಾಖಲಾತಿಗಳು ಕೊಡಿ ಅಂತ ಸಂಬಂಧಪಟ್ಟ ಇಲಾಖೆಯವರು ಕೇಳಿದ್ದಾರೆ. ಆ ಎಲ್ಲ ಮಾಹಿತಿಯನ್ನು ನಾವು ಒದಗಿಸ್ಕೊಟ್ಟಿದ್ದೇವೆ. ಈ ಮಧ್ಯದಲ್ಲಿ ನಮಗೆ ಒಂದು ಪೊಲೀಸ್ ಸ್ಟೇಷನ್ ಖಾಲಿ ಮಾಡುವಂಥ ಸಂದರ್ಭದಲ್ಲಿ ಆಲ್ಟರ್ನೇಟಿವ್ ಜಾಗ ನೋಡಬೇಕಾಗತ್ತೆ. ಮತ್ತು ಕಾಂಪನ್ಸೇಷನ್ನು ಕೊಡುವಂಥದ್ದು ಒಂದು ಸಾಧಾರಣ ಪ್ರಕ್ರಿಯೆ. ಇಷ್ಟಾಗಿ ಕೂಡ ಕೇಂದ್ರ ಸಚಿವರು ನನಗೂ ಕೂಡ ನೇರವಾಗಿ ಮಾತಾಡಿ ಯಾವ ರೀತಿ ಅದನ್ನು ಸುಗಮಗೊಳಿಸಬೇಕು, ಆದಷ್ಟು ಬೇಗ ಮಾಡಬೇಕು ಅನ್ನೋಂಥದ್ರ ಬಗ್ಗೆ ಸಲಹೆ ಕೊಟ್ಟಿದ್ದಾರೆ. ಆ ಪ್ರಕಾರ ನಾವು ಮಾಡ್ತಾ ಇದ್ದೀವಿ. ಆದಷ್ಟು ಬೇಗ ನಾವು ಒಂದು ಆಲ್ಟರ್ನೇಟಿವ್ ಜಾಗ ನೋಡಿಬಿಟ್ಟು ಅದನ್ನು ತೆರವು ಮಾಡಿಕೊಡುವಂಥ ಕೆಲಸ ಮಾಡ್ತೀವಿ. ಈಗ 5 ಕೋಟಿ 32 ಲಕ್ಷ ಕಾಂಪನ್ಸೇಷನ್ ನಮಗೆ.